Hello everyone, welcome back to my channel. ಇವತ್ತು ನಾನು ಈ ವಿಡಿಯೋದಲ್ಲಿ ಕೂದಲ ಉದುರುವಿಕೆಗೆ ಒಂದು ಬೆಸ್ಟ್ ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಇದರಿಂದ ಒಂದೆರಡು ವಾರದಲ್ಲೇ ನಿಮಗೆ ರಿಸಲ್ಟು ಗೊತ್ತಾಗ್ತಾ ಹೋಗುತ್ತೆ. ಈ ಕೂದಲ ಉದುರುವಿಕೆ ಅನ್ನೋದು ಯಾರಿಗೇ ಎದುರಾದರೂ ಕೂಡ ಆತಂಕ ತಪ್ಪಿದ್ದಲ್ಲ. ಇದಕ್ಕೆ ಕೆಲವಾರು ಕಾರಣಗಳಿವೆ. ಅದರಲ್ಲಿ ಬದಲಾಗಿರುವ ಜೀವನ ಶೈಲಿ ಆಗಿರ್ಬೋದು, ಆಹಾರ ಕ್ರಮ ಆಗಿರ್ಬೋದು, ಅಥವಾ ದೇಹದಲ್ಲಿ ಎದುರಾಗುವಂಥ ಪೋಷಕಾಂಶದ ಕೊರತೆ ಆಗಿರ್ಬೋದು, ಕಾಯಿಲೆ ಅಡ್ಡ ಪರಿಣಾಮ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ಕಾರಣದಿಂದ ತುಂಬ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಕೂದಲು ಉದುರೋದು ಸಾಮಾನ್ಯಕ್ಕಿಂತಲೂ ಸ್ವಲ್ಪ ಹೆಚ್ಚು ಅಂತ ಕಂಡ ತಕ್ಷಣ ನಾವು ಇದಕ್ಕೆ ಸೂಕ್ತ ಆರೈಕೆಯನ್ನು ಪ್ರಾರಂಭಿಸಬೇಕು. ಇದಕ್ಕಾಗಿ ನಾನಿಲ್ಲಿ ತೋರಿಸ್ತಾ ಇರೋದು ಸೀಬೆ ಎಲೆಗಳು. ಈ ಎಲೆಗಳು ಆದಷ್ಟು ಚಿಗುರು, ಎಳೆಯ ಚಿಗುರು ಎಲೆಗಳಾದರೆ ತುಂಬಾ ಒಳ್ಳೆಯದು. ಹಾಗೆ ಸ್ವಲ್ಪ ಮೆಂತೆಯನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ತೆಗೆದುಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ನೀರು ಹಾಕ್ದೇನೆ ಹಾಗೆ ಫಸ್ಟು ರುಬ್ಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೋಬೇಕು. ಸೀಬೆ ಮರದ ಎಲೆಗಳು ಕೂದಲನ್ನು ಸೊಂಪಾಗಿ ಬೆಳೆಯಲು ಸಹಾಯ ಮಾಡುತ್ತೆ. ಹಾಗೆ ಒಳ್ಳೆಯ ಹೊಳಪನ್ನು ತಂದುಕೊಡುತ್ತೆ, ನೋಡಲು ತುಂಬ ಸುಂದರವಾಗಿ ಕಾಣುವಂತೆ ಮಾಡುತ್ತೆ. ಹಾಗೆಯೇ ಈ ಎಲೆಗಳಿಂದ ತಯಾರಿಸುವಂಥ ಒಂದು hair mask ಏನಿದೆ, ಇದು ಕೂಡ ಕೂದಲು ಉದುರುವಿಕೆಯನ್ನು ತಡೆಗಟ್ಟೋದ್ರಲ್ಲಿ ತುಂಬಾ ಪರಿಣಾಮಕಾರಿಯಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ಇದರಲ್ಲಿ ಬಳಸಿರುವಂಥ ಮೆಂತೆಕಾಳುಗಳು ನೆತ್ತಿಯ ಮೇಲೆ ಇರುವಂಥ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ಕೊಲ್ಲುತ್ತೆ. ಅಲ್ಲದೆ ಕೂದ್ ಕೂದಲನ್ನು ಬಲಪಡಿಸೋದಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ನೋಡಿ, ಈಗ ಈ ಥರ ನುಣ್ಣಗೆ ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ತಲೆ ಕೂದಲುಗಳಿಗೆ ಚೆನ್ನಾಗಿ ಇದನ್ನು ಅಪ್ಲೈ ಮಾಡಬೇಕು. ಅದು ಒಂಥರ ಮಾಸ್ಕ್ ಥರ ಫುಲ್ಲು ಹಚ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ಆಗಿಬಿಟ್ರೆ ಅದು ಕೂದಲಿಗೆ ಹಚ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಹಚ್ಕೊಳ್ತೀನಿ. ಇವಾಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೀನಿ. ನೀವು ಈ ಥರ ಮಾಸ್ಕನ್ನು ಅಪ್ಲೈ ಮಾಡುವಾಗ ಬಾತ್ರೂಮಲ್ಲಿ ಇದನ್ನು ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದು ಹಚ್ಚುವಾಗ ಕೆಳಗಡೆ ಎಲ್ಲ ಬಿದ್ದು ಸ್ವಲ್ಪ ಗಲೀಜಾಗುತ್ತೆ. ಆದ್ದರಿಂದ ಯಾವುದಾದ್ರೂ ಸ್ವಲ್ಪ ಹಳೆ ಬಟ್ಟೆಯನ್ನು ಹಾಕ್ಕೊಂಡು ಬಾತ್ರೂಮಲ್ಲಿ ಈ ಥರ ಹಚ್ಕೊಳ್ಳಿ. ಈ ಥರ ಹೇರ್ ಮಾಸ್ಕನ್ನು ನೀವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಬಳಸೋದ್ರಿಂದ ನಿಮ್ಮ ಕ ಕೂದಲಿನ ಸೌಂದರ್ಯವನ್ನು ಕೂಡ ಹೆಚ್ಚಿಸ್ಕೋಬೋದು. ಹಾಗೆಯೇ ಕೆಲವರಿಗೆ ತುಂಬ ಬಾಡಿ ಹೀಟ್ ಆದವಾಗ ತಲೆನೋವು ಸ್ಟಾರ್ಟ್ ಆಗಿರುತ್ತೆ. ಅವ್ರಿಗೆ ಅಂಥ ಪ್ರಾಬ್ಲಮ್ ಇದ್ರೂ ಕೂಡ ಇದರಿಂದ ಒಂದು ಪರಿಹಾರ ಸಿಗತ್ತೆ. ಇದನ್ನು ಒಂದು ಗಂಟೆಗಳ ಕಾಲ ಹೀಗೆ ಇಟ್ಕೊಂಡಿರಬೇಕು. ಆಮೇಲೆ ಇದು ಸೊ ಡ್ರೈ ಆದ ನಂತರ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಪೇಸ್ಟನ್ನು ಒಂದು ಗಂಟೆಗಿಂತ ಜಾಸ್ತಿ ಇಟ್ಕೋಬಾರ್ದು, ಯಾಕಂದರೆ ನೆಗಡಿ ಆಗೋ ಚಾನ್ಸಸ್ ಇರುತ್ತೆ.
ಇದರಲ್ಲಿ ಬಳಸಿರುವಂಥ ಸೀಬೆ ಎಲೆಗಳು ಹಾಗೆ ಮೆಂತ್ಯ ಕಾಳು ಇದೆರಡೂ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಈ ಮಾಸ್ಕನ್ನು ಇಟ್ಕೋಬಾರ್ದು. ನೋಡಿ, ಇವಾಗ ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗಿದೆ. ನೋಡಿ, ಈಗ ಸ್ನಾನ ಎಲ್ಲ ಆಗಿದೆ. ಕೂದಲನ್ನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ತುಂಬಾ ಇಷ್ಟವಾದಂಥ ಒಂದು ಹೇರ್ ಮಾಸ್ಕ್. ಇದರಿಂದ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಾಗತ್ತೆ, ಹಾಗೆಯೇ ಕೂದಲು ಉದುರುವಿಕೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. Thank you for watching.